ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಟ್ರ್ಯಾಪ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮೊನ್ನೆಯಿಂದ ಸದ್ದಾಗಿದೆಯಲ್ಲ ಮಿನಿಸ್ಟರ್ಗಳನ್ನೆಲ್ಲ ಹೆದರಿಸಿರೋ ಟ್ರ್ಯಾಪ್, ಅದಲ್ಲ ಇದು. ರಾಜ್ಯದ ಜನರನ್ನೇ ಕಂಗಾಲು ಮಾಡಿರುವಂತಹ ಅತಿ ದೊಡ್ಡ ಟ್ರ್ಯಾಪ್ ಅಂತಾನೆ ಈಗ ಸದ್ದಾಗ್ತಾ ಇದೆ. ಏನು ಎತ್ತ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ರಾಜ್ಯದ ಜನ ಕಂಗಾಲಾಗಿ ಹೋಗಿದ್ದಾರೆ, ಗ್ಯಾರಂಟಿ ತಗೊಳ್ತಾ ಇರೋರು ಶೇಕ್ ಆಗಿ ಹೋಗಿದ್ದಾರೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಯಾವ ರೀತಿ ಟ್ರ್ಯಾಪ್ ಮತ್ತು ಯಾರು ಆಗಿದ್ದಾರೆ ಟ್ರ್ಯಾಪ್ ಅಂತ ನೋಡೋದಕ್ಕೆ ಹೋದರೆ ಮಿನಿಸ್ಟರ್ಗಳಲ್ಲ, ಶಾಸಕರಲ್ಲ, ಮುಖ್ಯಮಂತ್ರಿಗಳಲ್ಲ, ಬೇರೆ ಯಾವ ಪ್ರಭಾವಿಗಳು ಅಲ್ಲ, ಜನಸಾಮಾನ್ಯರಿಗೆ ಹಾಕಿರುವಂತಹ ಗಾಳ ಇದು. ಜನಸಾಮಾನ್ಯರು ಈ ಬಲೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರ ನೋಡಿ. ಈಗ ಬೆಲೆ ಏರಿಕೆಯ ಬಿಸಿ ಯಾವ ರೀತಿ ತಟ್ಟಿದೆ ಅಂದರೆ ಜನ ಕಂಗೆಟ್ಟು ಹೋಗಿದ್ರು. ಆ ಬೆಲೆ ಏರಿಕೆ ಬಿಸಿಯಿಂದ ನಾವು ನಿಮ್ಮನ್ನು ಬಚಾವ್ ಮಾಡ್ತೀವಿ ಅಂತ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯ ಕನಸುಗಳನ್ನು ಬಿತ್ತಿ ಬೆಳೆದು ಇವತ್ತು ಗ್ಯಾರಂಟಿ 3 ತಿಂಗಳು, 4 ತಿಂಗಳು, 5 ತಿಂಗಳಾದರೂ ಬರ್ತಾ ಇದೆಯೋ ಬಿಡ್ತಾ ಇದೆಯೋ ಗ್ಯಾರಂಟಿ ಸರ್ಕಾರ ಅನ್ನೋ ಹೆಸರನ್ನಂತೂ ಪಡ್ಕೊಂಡಿದೆ. ಗೃಹಲಕ್ಷ್ಮಿ ಅನ್ನಭಾಗ್ಯದ ದುಡ್ಡು ಎಷ್ಟು ತಿಂಗಳಾಯ್ತು? ಇವತ್ತು ನಾಳೆ, ನಾಳೆ ಬಾ, ನಾಳೆ ಬಾ ಕೇಳ್ತಾನೆ ಇದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳಿದ್ರಂತೂ ತುಂಬಾ ಚೆನ್ನಾಗಿ ಹೇಳ್ತಾರೆ ಅವ್ರು, ಇನ್ನು 7 ದಿನದಲ್ಲಿ ಬಂದ್ಬಿಡುತ್ತೆ, ಇನ್ನು 8 ದಿನದಲ್ಲಿ ಬಂದ್ಬಿಡುತ್ತೆ ಅಂತ. ಇಷ್ಟೆಲ್ಲ ಇದೆಯಲ್ಲ, ಇದರ ನಡುವೆ ನೋಡಿ ಬಿಸಿ ಇವತ್ತು ಒಂದಲ್ಲ ಎರಡೆರಡು ಶಾಕ್ ಒಂದೇ ದಿನ. ಹಾಲಿನ ದರ 4 ರೂಪಾಯಿ ಏರಿಕೆ, ಕರೆಂಟ್ ಬಿಲ್ಲು ಹೆಸರಿಗೆ 10 ಪೈಸೆ ಇಳಿಸಿದ್ದೀವಿ ಯೂನಿಟ್ಗೆ ಅಂತ ತೋರಿಸ್ತಿದ್ದಾರೆ. ಯಾಕಂದ್ರೆ ಜನ ನೋಡೋದು ಯೂನಿಟ್ಗೆ ಎಷ್ಟು ಹೆಚ್ಚಾಯ್ತು ಎಷ್ಟು ಕಡಿಮೆ ಆಯ್ತು ಅಲ್ವಾ. 10 ಪೈಸೆ ಯೂನಿಟ್ ಮೇಲೆ ಇಳಿಸಿದ್ದಾರೆ, ಆದ್ರೆ ನೋಡಿ ಎಕ್ಸ್ಟ್ರಾ ಏನೇನು ಬಿದ್ದಿದೆ ಅಂತ. ಪೆನ್ಷನ್ ಮತ್ತೆ ಗ್ರ್ಯಾಚುಯಿಟಿ ಸ್ಟಾಫ್ದೆಲ್ಲ ಈ ಅಮೌಂಟನ್ನು ಕನ್ಸ್ಯೂಮರೇ ಭರಿಸಬೇಕು. 36 ಪೈಸೆ ಪರ್ ಯೂನಿಟ್, 10 ಪೈಸೆ ಇಳಿಸಿದ್ದಾರೆ, 36 ಪೈಸೆ ಪರ್ ಯೂನಿಟ್ ಅದನ್ನು ಭರಿಸಬೇಕು. ಫಿಕ್ಸ್ಡ್ ಚಾರ್ಜಸ್ 120 ರೂಪಾಯಿಯಿಂದ, ಅಂದರೆ 120 ರೂಪಾಯಿ 145 ರೂಪಾಯಿಗೆ ಏರಿಕೆ ಆಗಿದೆ. ಸೊ ಇಳಿಸಿದ್ರ ಏರ್ಸಿದ್ರ ಅರ್ಥ ಮಾಡ್ಕೊಳ್ಳಿ. 10 ಪೈಸೆ ಇಳಿಸಿದ್ದೀವಿ, ಆದರೆ ಇದನ್ನೆಲ್ಲ ಹಾಕಿದ್ದೀವಿ. ಸೊ ಹೆಸರಿಗೆ ಇಳಿಸಿದಂತೆಯೂ ಕಂಡು ದೊಡ್ಡ ಹೊರೆನೇ ಬಿದ್ದಿದೆ. ಹಾಲಿನ ದರದಲ್ಲಂತೂ ಬೀಳ್ತಾನೇ ಇದೆ. ಇದೇನು ಫಸ್ಟ್ ಟೈಮ್ ಅಲ್ಲ, 2 ವರ್ಷದಿಂದ ಎಷ್ಟು ಸಲ ಹಾಲಿನ ದರ ಏರಿಕೆ ಆಯಿತು ನೋಡಿದ್ದೀವಿ. ಇದ್ರ ನಡುವೆ ನಮ್ಮ ರಾಜಣ್ಣವ್ರು ಎಂಥ ಮಾತಾಡಿದ್ದಾರೆ ಅಂದ್ರೆ, ನಾವೇನು ದುಡ್ಡು ಪ್ರಿಂಟ್ ಮಾಡ್ತೀವ? ಸರ್ಕಾರಿ ಸಚಿವರು ಹೇಳ್ತಿರೋದು ದುಡ್ಡು ಪ್ರಿಂಟ್ ಮಾಡ್ತೀವ, ಬೆಲೆ ಏರಿಕೆ ಮಾಡಿ ಸರ್ಕಾರ ಲಾಭ ಮಾಡ್ಕೊಳ್ತಾ ರೈತರಿಗೆ ಹೋಗುತ್ತೆ. ಹೋಗಿದ್ಯಾ ರೈತರಿಗೆ? ಕರೆಕ್ಟಾಗಿ 100% ಹೋಗಿದ್ಯಾ ರೈತರಿಗೆ? ಬೆಂಬಲ ಬೆಲೆ, ಹೈನುಗಾರಿಕೆ ಪ್ರೋತ್ಸಾಹಕ್ಕೆ ಹಾಲಿಗೆ ಲೀಟರ್ಗೆ ಇಷ್ಟು ಅಂತ ಬೆಂಬಲ ಬೆಲೆ ಕಡಿತ ಮಾಡಿದ್ರು ಅಂತ ಆಕ್ರೋಶ ನೆನಪಿದೆಯಾ?
ಅದು ಸರಿಯಾಗಿ ಬರ್ತಿಲ್ಲ ಅಂತ ಕೋಲಾರದ ರೈತರೆಲ್ಲ ಸಿಡ್ದೆದ್ದು ಹೋರಾಟ ಮಾಡಿದ್ ನೆನಪಿದ್ಯಾ? ಎಷ್ಟು ನೂರಾರು ಸಾವಿರಾರು ಕೋಟಿ ಬಾಕಿ ಉಳ್ಕೊಂಡಿದೆ ಅನ್ನುವಂಥ ಆಕ್ರೋಶ ಬೇಕಾದಷ್ಟು ಸರಿ ಸಿಡ್ದಿದೆ. ಹಾಗಾದ್ರೆ ರೈತರಿಗೆ ನೀವು ಅಷ್ಟು ಚೆನ್ನಾಗಿ ಗಿಫ್ಟ್ ಕೊಡ್ಕೊಂಡು ಬರ್ತಿದ್ದೀರಾ. ಆಯ್ತು, ರೈತರಿಗೆ ಪ್ರೋತ್ಸಾಹ ಮಾಡ್ತೀರಿ ಅಂತಾನೆ ಇಟ್ಕೊಳ್ಳೋಣ. ರೈತರಿಗೆ ಪ್ರೋತ್ಸಾಹವನ್ನ ಜನರಿಂದ ಸುಲಿಗೆ ಮಾಡಿ ಕೊಡ್ತೀನಿ ಅಂತ ನೀವು ಗ್ಯಾರಂಟಿಯಲ್ಲೂ ಘೋಷಣೆ ಮಾಡ್ಬಿಡ್ಬೇಕಿತ್ತು. ರೈತರಿಗೆ ನಾವು ಸಹಕಾರ ಮಾಡ್ತೀವಿ, ಜನರಿಂದ ಕಲೆಕ್ಟ್ ಮಾಡಿ ಅಂತ ಹೇಳಿದ್ರ ನೀವು? ಸರ್ಕಾರ ಕೊಡ್ಬೇಕಾಗಿತ್ತು. ಈಗ ಎಲ್ಲವನ್ನೂ ನಾವು ಜನರಿಂದ ಕಲೆಕ್ಟ್ ಮಾಡಿ ಕೊಡ್ತೀವಿ ಅಂದ್ರೆ ಏನಿದು? ಇದಕ್ಕಿಂತ ದೊಡ್ಡ ಟ್ರ್ಯಾಪ್ ಇದೆಯಾ? ಗ್ಯಾರಂಟಿಯ ಗಾಳವನ್ನ ಹಾಕಿ ಈಗ ಯಾವ ರೀತಿ ಜನ ವಿಲ ವಿಲ ಒದ್ದಾಡುವಂತಾಗಿದೆ ಅಂದ್ರೆ ಏನ್ ಹೇಳಿದ್ರು ಮಾತಾಡೋಂಗಿಲ್ಲ. ಇದೊಂಥರ ಲಂಚದ ರೀತಿ ಟ್ರ್ಯಾಪ್ ಅನ್ಬೋದು, ಇಲ್ಲ ಲಂಚನೂ ಅನ್ಬೋದು. ಲಂಚ ಕೊಟ್ಟು ಬಿಟ್ಟಿದೀವಿ ಮೊದ್ಲೇ 5 ಗ್ಯಾರಂಟಿಗಳು. ಈಗ ಯಾರು ಏನು ಪ್ರೈಸ್ ಜಾಸ್ತಿ ಮಾಡಿದ್ರು ತುಟ್ಟಿಕ್ ಪಿಟಿಕ್ ಅನ್ನಂಗಿಲ್ಲ, ಕಟ್ಟಬೇಕ್ರಿ. ಗ್ಯಾರಂಟಿ ತಗೊಳ್ತಿಲ್ವಾ ನೀವು? 5-5 ಗ್ಯಾರಂಟಿ ತಗೊಳ್ತಿದ್ದೀರೋ ಇಲ್ವೋ? ಓ, ಫ್ರೀ ಬಸ್ಸು, ನಿನಗೂ ಫ್ರೀ ನನಗೂ ಫ್ರೀ, ಎಲ್ಲ ಗ್ಯಾರಂಟಿಗಳು 2000 ರೂಪಾಯಿ. ಈಗ ಏನೇ ಬೆಲೆ ಜಾಸ್ತಿ ಮಾಡಿದ್ರೂ ಕೂಡ ಕಟ್ಟಲೇಬೇಕು. ಅದಕ್ಕೆ ಹೇಳಿದ್ದು ಜನ ಚರ್ಚೆ ಮಾಡ್ತಿರೋದು ಬಿಗ್ಗೆಸ್ಟ್ ಟ್ರ್ಯಾಪ್ ಇದೇನಾ? ಹನಿ ಟ್ರ್ಯಾಪು ಮತ್ತೊಂದು ಟ್ರ್ಯಾಪು ಅಲ್ಲ, ಇದು ಜನರ ಬಿದ್ದಿರುವಂಥ ಟ್ರ್ಯಾಪು. ನೋಡಿ ಸರ್ಕಾರ ಯಾವ್ಯಾವ ರೀತಿ ದಾರಿಗಳನ್ನು ಹುಡುಕ್ತಾ ಇದೆ ಅಂತ. ಕಳೆದ 2 ವರ್ಷಗಳಲ್ಲಿ ಒಟ್ಟಿಗೆ ಒಂದ್ಸಲ ನೋಡ್ಬಿಡೋಣ ಏನೇನು ಜಾಸ್ತಿ ಆಗಿದೆ ಅಂತ. ಹಾಲಿನ ದರ 2 ಸಲ ಒಟ್ಟು 6 ರೂಪಾಯಿ ಏರಿಕೆ ಆದಂಗಾಯ್ತು. ಮೊದಲು ಅದೇನೋ 50 ml ಜಾಸ್ತಿ ಕೊಡ್ತೀವಿ, ಬೆಲೆನೂ ಜಾಸ್ತಿ, ಹಾಲು ಜಾಸ್ತಿ, ಈಗ ಅದೇ ಅಂಥದ್ದು ಇಲ್ಲ, ಬೆಲೆ ಜಾಸ್ತಿ ಅಷ್ಟೇ. ಮೆಟ್ರೋ ಟಿಕೆಟ್ ದರ 50ರಿಂದ 60% ಏರಿಕೆ. ವಿದ್ಯುತ್ ದರ ಯೂನಿಟ್ಗೆ 36 ಪೈಸೆ ಏರಿಕೆ. ಬಸ್ ಟಿಕೆಟ್ ದರ 3ರಿಂದ 10 ರೂಪಾಯಿಗೆ ಏರಿಕೆ. ಮುದ್ರಾಂಕ ಶುಲ್ಕ ದರ 50ರಿಂದ 500 ರೂಪಾಯಿಗೆ ಏರಿಕೆ. ಪೆಟ್ರೋಲ್ ಡೀಸೆಲ್ ಲೀಟರ್ಗೆ 2 ರೂಪಾಯಿ. ಇದು ಕೇಂದ್ರ ಸರ್ಕಾರ, ಕೇಂದ್ರ ಸಚಿವರೇ ಸವಾಲ್ ಹಾಕಿದ್ರು. ರಾಜ್ಯ ಹಾಕೋ ಟ್ಯಾಕ್ಸ್ ಇರುತ್ತಲ್ಲ, ತಾಕತ್ತಿದ್ರೆ ಅದ್ರ ಇಳಿಸ್ರಿ, ಹಣದುಬ್ಬರ ಕಂಟ್ರೋಲ್ ಮಾಡಿ. ರಾಜ್ಯದಲ್ಲಿ ನೇರವಾಗಿ ಅದು ಬೆಲೆ ಇಳಿಕೆಗೆ ಹಲವು ವಸ್ತುಗಳ ಮೇಲೆ ನೇರ ಪರಿಣಾಮ ಅಲ್ವಾ ಪೆಟ್ರೋಲ್ ಡೀಸೆಲ್ ದರ ಇಳಿಸಿ. ಕೇಂದ್ರ ಸರ್ಕಾರ 2 ಸಲ ಟ್ಯಾಕ್ಸ್ ಇಳಿಸಿದೆ. ರಾಜ್ಯ ಹಾಕ್ತಿರೋ ಟ್ಯಾಕ್ಸ್ ಅನ್ನ ಇಳಿಸಿ ತೋರಿಸಿ ಅಂತ ನಿರ್ಮಲಾ ಸೀತಾರಾಮನ್ Siddaramaiah ನವರು ಸವಾಲ್ ಹಾಕಿದ್ರು. ಆದ್ರೆ ಅದು ಮಾಡಲಿಲ್ಲ. ಪೆಟ್ರೋಲ್ ಡೀಸೆಲ್ ಲೀಟರ್ಗೆ 2 ರೂಪಾಯಿ ಏರಿಕೆ. ಆಸ್ತಿ ದಾಖಲೆ ನೋಂದಣಿ ಶುಲ್ಕ 200% ಹೆಚ್ಚಳ. ವಾಹನ ನೋಂದಣಿಗೆ ಏನ್ ಮಾಡ್ತಿದ್ದಾರೆ ಹೇಳಿ? ಪಕ್ಕದ ರಾಜ್ಯಕ್ಕೆ ಹೋಗಿ ನೋಂದಾಯಿಸ್ಕೊಂಡು ಬರ್ತಿದ್ದಾರೆ. ಇನ್ನು ಈ ಕುಡುಕರ ಕಥೆ ಅಂತೂ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ, ಅವ್ರ ಕಡೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಬಿಡಿ. ಯಾವ್ಯಾವ್ದ್ರ ಪ್ರೈಸು ಎಷ್ಟೆಷ್ಟಾಗಿದೆ, ಬೇರೆ ರಾಜ್ಯದಲ್ಲಿರೋದು ನಮ್ಮ ರಾಜ್ಯದಲ್ಲಿರೋದು ಡಬ್ಬಲ್ಗಿಂತ ಜಾಸ್ತಿ ಅಂತ ಬಾಯಿ ಬಾಯಿ ಬಡ್ಕೊಳ್ತಿದ್ದಾರೆ. ಪಾಪ ಅವ್ರ ಕಷ್ಟ ಯಾರು ಕೇಳಲ್ಲ. ಗೃಹಲಕ್ಷ್ಮಿ ಕೊಡ್ತಿದ್ದಾರೆ ಅನ್ಕೊಳ್ಳಿ, ಅಂದ್ರೆ ಅಂದ್ಕೊಳ್ಬೇಕಲ್ಲ, ಈಗ ಸುಮಾರು ತಿಂಗಳಿಂದ ಬಂದಿಲ್ಲದಿರೋ ಕಾರಣಕ್ಕೆ ಬರುತ್ತೆ ಅಂತ ಅಂದುಕೊಳ್ಳೋಣ, ಬರಬಹುದು, ಒಂದೇ ಸಲ ಹಾಕಬಹುದು ಅಂತ ನಾವು ಅಂದುಕೊಂಡು ಮಾತಾಡೋದಾದ್ರೆ 2000 ರೂಪಾಯಿ ಬರುತ್ತೆ. ಈಗ ಹಾಲಿನ ದರ ಏರಿಕೆ ಹಾಲಿಗೊಂದೇ ಅಲ್ಲ, ದಿನನಿತ್ಯ ಖರೀದಿ ಮಾಡೋ ಹಾಲಿಗೂ ಬೀಳುತ್ತೆ, ಮನೆಯಿಂದ ಹೊರಗಡೆ ಹೋಗಿ ದುಡಿಯೋರು ಮತ್ತೊಬ್ರು ಇನ್ನೊಬ್ರು ಹೊರಗಡೆ ಕಾಫಿ ಟೀ ಕುಡಿತಾರೆ, ಅದ್ರ ಬೆಲೆ ಜಾಸ್ತಿ ಆಗುತ್ತೆ. ಹಾಲಿನಿಂದಾಗಿ ಸುಮಾರು ವಸ್ತುಗಳ ಬೆಲೆ ಜಾಸ್ತಿ ಆಯ್ತು. ಪೆಟ್ರೋಲ್ ಡೀಸೆಲ್ ಇಂದಾಗಿ ನೇರ ನೇರ ಎಲ್ಲಾದ್ರ ಮೇಲೂ ಹೊಡೆತ ಬಿತ್ತು. ಹಾಗೆ ಎಣ್ಣೆ ಕುಡಿಯೋರು ಯಾರಾದರೂ ಇದ್ರೆ ಅವ್ರಿಗಂತೂ ಆ 2000 ರೂಪಾಯಿದು ಆಲ್ಮೋಸ್ಟ್ ಅವರು ಲೆಕ್ಕ ಚುಕ್ತಾ ಮಾಡ್ದಂಗೆ ಆಗತ್ತೆ. ಸೊ ಬೇರೆ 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 ದಾರಿ. ಇಲ್ಲಿ Siddaramaiah ನವ್ರು ಎಕ್ಸ್ಪೀರಿಯನ್ಸ್ಡು, ಅಲ್ಲಿ ರೇವಂತ್ ರೆಡ್ಡಿ ಅವ್ರ ಪಾಪ ಅನುಭವ ಇಲ್ಲ, ಅವ್ರಿಗೆ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ, ಸಾಧ್ಯನೇ ಇಲ್ಲ ಗ್ಯಾರಂಟಿ ಕೊಡೋಕೆ, ವೇತನಕ್ಕೆ ಸರಿ ಹೋಗ್ಬಿಡುತ್ತೆ, ಪಿಂಚಣಿ ವೇತನ ಅದನ್ನು ಬ್ಯಾಲೆನ್ಸ್ ಮಾಡಿದ್ರೆ ಸಾಕಾಗಿದೆ, ನಮ್ಮ ಹತ್ರ ಆಗಲ್ಲ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ ಅವರು. ಅಭಿವೃದ್ಧಿಗೂ ದುಡ್ಡಿಲ್ಲ, ಗ್ಯಾರಂಟಿಗೂ ದುಡ್ಡಿಲ್ಲ ಅಂತ ಓಪನ್ ಆಗಿ ಹೇಳ್ಕೊಂಡ್ಬಿಟ್ಟಿದ್ದಾರೆ ಅವರು. ದೇಶವ್ಯಾಪಿ ಇದ್ರ ಬಗ್ಗೆ ಅವಲೋಕನ ಆಗ್ಬೇಕು, ನಿಲ್ಲಿಸ್ಬೇಕು ಗ್ಯಾರಂಟಿನ ಅನ್ನೋ ತನಕ ಮಾತು ಬರ್ತಾ ಇದೆ ಕಾಂಗ್ರೆಸ್ನಿಂದನೇ. ಹಿಮಾಚಲ ಪ್ರದೇಶದಲ್ಲೂ ಅದೇ ಕತೆ, ತೆಲಂಗಾಣದಲ್ಲೂ ಅದೇ ಕತೆ. ಬಟ್ Siddaramaiah ನವರು ವೆರಿ ವೆರಿ ಎಕ್ಸ್ಪೀರಿಯನ್ಸ್ಡ್, 16 ಬಜೆಟ್, ಹಾಗಾಗಿ ಅವರು ಗ್ಯಾರಂಟಿ ಫೇಲ್ ಆಗಿದೆ ಅಂತ ಯಾವ ಕಾರಣಕ್ಕೂ ಹೇಳಲ್ಲ. ಕಾಂಗ್ರೆಸ್ ಸರ್ಕಾರದ ಭಾಗವಾಗಿರೋ ಮಂತ್ರಿಗಳು, ಶಾಸಕರು ಬಾಯ್ಬಿಟ್ಟು ಹೇಳಿದ್ದಾರೆ, ಗ್ಯಾರಂಟಿ ಹೊರೆಯಾಗಿದೆ, ಗ್ಯಾರಂಟಿ ಬೇಡ, ಗ್ಯಾರಂಟಿ ಕತ್ರಿ ಹಾಕಿ ಒಂದಾದ್ರೂ ನಿಲ್ಲಿಸಿ, ಶಕ್ತಿ ಯೋಜನೆ ನಿಲ್ಲಿಸಿ. dkshivakumar ಅವರೇ ಹೇಳ್ಬಿಟ್ಟಿದ್ರಲ್ಲ, ಬೇಡ ಬೇಡ ಅಂತಿದ್ದಾರೆ, ಒಂದಿಷ್ಟು ಪರಿಷ್ಕರಣೆ ಮಾಡೋಣ ಅಂತ ಎಲ್ಲರೂ ಹೇಳಿದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತದು ಗ್ಯಾರಂಟಿ ಎಫೆಕ್ಟ್ ಏನಾಗ್ತಿದೆ ಅಂತ. ಬಟ್ Siddaramaiah ನವರು ಅಷ್ಟು ಸುಲಭವಾಗಿ ರಾಹುಲ್ ಗಾಂಧಿ ಅವ್ರಿಗೆ ಕೊಟ್ಟ ಮಾತು ಬಿಟ್ಕೊಡ್ತಾರ? ಏನಾದ್ರೂ ಆಗ್ಲಿ 5 ವರ್ಷ ಮಾಡಿ ತೋರಿಸ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಆದ್ರೆ ಆ ಹಠದ ಪರಿಣಾಮ ಹೆಂಗಾಗ್ತಿದೆ ಅಂದ್ರೆ ಇಡೀ ರಾಜ್ಯದ ಜನ ಕಂಗಾಲಾಗಿದ್ದಾರೆ. ಈ ಬೆಲೆ ಏರಿಕೆಯ ಬಿಸಿಗೆ ಯುಗಾದಿ ಗಿಫ್ಟೋ ಗಿಫ್ಟು, ಸರ್ಕಾರದಿಂದ ಯುಗಾದಿಗೆ ಎಂಥ ಬಂಪರ್ ಗಿಫ್ಟ್ ಬಂದಿದೆ ರಾಜ್ಯದ ಜನಕ್ಕೆ ಅಂದ್ರೆ ಖುಷಿಯೋ ಖುಷಿ. ಹೊಸ ವರ್ಷಕ್ಕೆ ಸರ್ಕಾರ ಗ್ಯಾರಂಟಿಗೆ ಪ್ರತಿಫಲವನ್ನು ಕೊಡ್ತಾ ಇದೆಯಾ ಅನ್ನುವಂಥ ಆಕ್ರೋಶ ಈಗ ಸಿಡ್ದಿರೋದು ನೋಡಿ. ಇಷ್ಟೆಲ್ಲ ಬೆಲೆ ಏರಿಕೆಯ ಬಿಸಿ ಕಾರಣ ಏನು ಅನ್ನೋದು ಬೇಕಲ್ವಾ? ಏನ್ ಹೇಳಿದ್ರು ಅದಕ್ಕೊಂದು ಉತ್ತರ ಖಂಡಿತ ಕೊಡುತ್ತೆ ಸರ್ಕಾರ. ಈಗ ಬಜೆಟ್ ಮಂಡನೆ ಆದಾಗ ಅದೇ ಅಲ್ವಾ ಮಾತು ಬಂದಿದ್ದು, 2 ಬಾರಿ ಕಂಟಿನ್ಯೂಸ್ ಆಗಿ 2 ಬಾರಿ ಕೊರತೆಯ ಬಜೆಟ್, ಸಾಲದ ಹೊರೆ ರಾಜ್ಯದ ಮೇಲೆ ಜಾಸ್ತಿ ಆಗ್ತಿದೆ. ಸೊ ಬಜೆಟ್ ಅಲ್ಲಿ ಬಡ್ಡಿ ಕಟ್ಟೋದಿಕ್ಕೆ ಅಂತಾನೆ ಇಂತಿಷ್ಟು ಎತ್ತಿಡ್ಬೇಕಾಗತ್ತೆ. ಬಜೆಟ್ ಘೋಷಣೆ ಮಾಡಿದ ಮೊತ್ತಕ್ಕೂ ಅನುಷ್ಠಾನ ಆಗ್ತಿರೋದಕ್ಕೂ ಬಹಳ ವ್ಯತ್ಯಾಸ ಕಂಡು ಬರ್ತಿದೆ. ಇಲಾಖಾವಾರು ಆರ್ಥಿಕ ಪ್ರಗತಿ KDP ರಿಪೋರ್ಟೇ, ನಾವು ಹೇಳಿದ್ದಲ್ಲ, ಸರ್ಕಾರದ ರಿಪೋರ್ಟ್ ಅಂತಾನೆ ಅನ್ಕೊಳ್ಬಹುದಲ್ಲ, KDP ರಿಪೋರ್ಟೇ ಹೇಳಿದೆ ಈ ಸಲ ಕಳೆದ ವರ್ಷಕ್ಕಿಂತ 11% ಇಲಾಖಾವಾರು ಪ್ರಗತಿ ಕುಸಿತ ಆಗಿದೆ ಅಂತ. ಇದೆಲ್ಲ ಆಗ್ತಿರೋದು ಯಾಕೆ ಹಾಗಾದ್ರೆ? ಇದಷ್ಟು ಗ್ಯಾರಂಟಿ ಎಫೆಕ್ಟ? ಬಂಡವಾಳ ವೆಚ್ಚ ಕುಗ್ಗಿರೋದ್ರಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ಬರುವಂತ ತೆರಿಗೆ ಕಡಿಮೆ ಆಗಿದೆ ಅನ್ನುವಂಥದ್ದು ಕೂಡ ಆರ್ಥಿಕ ಇಲಾಖೆಯ ರಿಪೋರ್ಟೇ ಹೇಳ್ತು. ಅಂದ್ರೆ ಅಭಿವೃದ್ಧಿ ಮೇಲೆ ಹಣ ಹಾಕೋಕಾಗ್ತಿಲ್ಲ, ಹಾಗಾಗಿ ಇನ್ ರಿಟರ್ನ್ ಅದರಿಂದ ಏನು ಬರಬೇಕು ಅದು ಬರ್ತಿಲ್ಲ. ಸೊ ಒಂದಲ್ಲ ಒಂದು ರೀತಿಯಲ್ಲಿ ಕೆಲವೆಡೆ ನೇರವಾಗಿ ಕೆಲವೆಡೆ ಪರೋಕ್ಷವಾಗಿ ರಾಜ್ಯದ ಭವಿಷ್ಯಕ್ಕೆ ಮಾರಕವಾಗ್ತಿದೆಯಾ ಈ ಗ್ಯಾರಂಟಿ? ಆರ್ಥಿಕ ಶಿಸ್ತು, ಆರ್ಥಿಕ ಅಭಿವೃದ್ಧಿ ಅಂತ ಬಂದಾಗ ದೂರದೃಷ್ಟಿಯಿಂದ ನೋಡಿದ್ರೆ, ತುಂಬಾ ದೂರ ಅಲ್ಲ, ಸ್ವಲ್ಪ ದೂರದೃಷ್ಟಿಯಿಂದ ನೋಡಿದ್ರೂ ಕೂಡ ಇದು ಆಘಾತಕಾರಿಯಾಗಬಲ್ಲದು, ಆಲ್ರೆಡಿ ಆಗ್ತಾ ಇದೆ ರಾಜ್ಯಕ್ಕೆ ಅಂತ ಅನಿಸುತ್ತೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.